ಎರಡ್ ಸಾವಿರದ ಹನ್ನೆರಡು ಸಾಲಿನ ಫೈಲು ಮಿಸ್ ಆಗಿದೆ ಸರ್. ಬಟ್ ಈಗಿನ ತಹಸೀಲ್ದಾರ್ಗಳು ಕೂಡ ಅದಕ್ಕೆ ಜವಾಬ್ದಾರಿ ಆಗಿದ್ದಾರೆ ಸರ್. ಹಾಗಾಗಿ ಒರಿಜಿನಲ್ ಫೈಲು ಎಲ್ಲೂ ಕೂಡ ಮೂವ್ ಆಗೋದಿಲ್ಲ ಸರ್. ನಮ್ಮ ಆಫೀಸಿಂದಲೇ ಸ್ಕ್ಯಾನ್ ಆಗೋದ್ರಿಂದ ಒರಿಜಿನಲ್ ಫೈಲು ನಾವು ಪ್ರೊಟೆಕ್ಟ್ ಮಾಡ್ಬೋದು ಸರ್. ಮೂವ್ ಆಗೋದಿಲ್ಲ, ಮಿಸ್ ಆಗುವ ಚಾನ್ಸಸ್ ಕೂಡ ಆ, ತುಂಬಾ ಕಡಿಮೆ ಇರುತ್ತೆ ಸರ್. ಮತ್ತೆ ಟ್ಯಾಂಪರಿಂಗ್ ಆಗೋದಿಲ್ಲ ಸರ್. ಈಗ ನಾವು ವರ್ಗಾವಣೆ
ಪಾಯಿಂಟ್ ಹೇಳ್ತಾ ಇದೆ ಸರ್, ಸೇಮ್ ಪಾಯಿಂಟ್ ಯಾವತ್ತು ಹೇಳ್ತಿದ್ದೆ ಅಂತ ಹೇಳಿ. ಫಾರ್ಮ್ ಈ ಪ್ರೆಸೆಂಟ್ ಇನ್ಸ್ಟ್ರಕ್ಷನ್ ಏನಿದೆ ಅಂತಂದ್ರೆ, ಫಾರ್ಮ್ ಒನ್ ಅಲ್ಲಿರೋ ಎಲ್ಲಾ ಗ್ರಾಂಟೀಸ್ ವೆದರ್ ಡಾಕ್ಯುಮೆಂಟ್ಸ್ ಅವೈಲೇಬಲ್ ಇರ್ಲಿ ಇಲ್ಲದೆ ಇರ್ಲಿ, ಫಾರ್ಮ್ ಟೂ ಅಲ್ಲಿ ಅಪ್ಲಿಕೇಶನ್ ಹಾಕೊಂಡು ಪೆಂಡಿಂಗ್ ಇರೋಂತ ಎಲ್ಲಾ ಅರ್ಜಿದಾರರುಗಳನ್ನು ಮೆಜರ್ ಮಾಡಬೇಕು, ಲೀಸ್ದಾರರು ಮಾಡಬೇಕು, ಫಾರ್ಮ್ ಫೋರ್ ಇರೋರು ಮಾಡಬೇಕು ಅಂತ ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ ಇದೆ ಸರ್. ಸೊ ನನ್ನ ಸಬ್ಮಿಷನ್ ಏನಂದ್ರೆ ಸರ್, ನಾವು ಹಾಸನಲ್ಲಿ ಈಗ ಒಂದು ಅನಾಲಿಸಿಸ್ ಮಾಡಿದ್ವಿ sir. Thousand eight twenty four ನಾವು ಫಾರ್ಮ್ ಒನ್ ಫಿಲ್ ಮಾಡಿದೀವಿ ಸರ್. ಈಗ ಅರೌಂಡ್ ಫಾರ್ಟಿ ಪರ್ಸೆಂಟ್ ಇದಾಗುತ್ತೆ. ಇದಕ್ಕೆ ಈ ಸರ್ಕ್ಯುಲರ್ ಒಂದು ಚೇಂಜ್ ಆಗ್ಬೇಕು.
This is what we submitted before
ಈಗ ನಾಳೆ ಮೀಟಿಂಗ್ ಇದೆ, ನಾಳೆ ಮೀಟಿಂಗ್ ಇದೆ ಸುಜಯ್, ನೀವು ಬರ್ತಾ ಇದ್ದೀರಾ ನಾಳೆ?
ಹಾ, ಬರ್ಲಿ ಸರ್.
ಎಸ್ ಎಸ್ ಎಸ್.
ನಾಳೆ ಬಂದ್ಬಿಡಿ ಬೆಂಗಳೂರು.
ಫಿಸಿಕಲಿ ಹಾ, ಬರ್ಲಿ.
ಫಿಸಿಕಲಿ ಬನ್ನಿ.
ನಮ್ಮ ರೆಕಾರ್ಡ್ ರೆಕಾರ್ಡ್ ರೂಮ್ ನಲ್ಲಿ ಏನ್ ಮೂಲ ಮಂಜೂರಿ ಕಡತ ಇದೆ ಸರ್, ಅದನ್ನ ತಗೊಂಡು ಎಲ್ಲ ಸ್ಕ್ಯಾನ್ ಮಾಡ್ಕೊಂಡು ಪಿ ಡಿ ಎಫ್ ಫೈಲ್ ನ ಸೇವ್ ಮಾಡ್ಕೊಂಡು ಅದ್ರ ಪ್ರಕಾರ ವೆಬ್ ಅಪ್ಲಿಕೇಶನ್ ನಲ್ಲಿ ಅದನ್ನೆಲ್ಲ ಅಪ್ಲೋಡ್ ಮಾಡಿ ಮೂವ್ ಮಾಡ್ತಾ ಇದ್ದಾರೆ ಸರ್, ವಿ ಎಸ್ ಲಾಗಿನ್ ಅಂತ ನಮ್ಗೆ. ಸೊ ನೆಕ್ಸ್ಟ್ ನಾವು ಅದನ್ನ ವೆರಿಫೈ ಮಾಡಿ ಎಲ್ಲ ಸರಿ ಇತ್ತು ಅಂತ ಅಂದ್ರೆ ನೆಕ್ಸ್ಟ್ ಶಿರಸ್ತೇದಾರ್ ಲಾಗಿನ್ಗೆ ಮೂವ್ ಮಾಡ್ತೀವಿ ಸರ್. ಇಲ್ಲ ಅಂದ್ರೆ ನಾವು ವಾ- ವಾಪಸ್ ರಿಟರ್ನ್ ಸಮೇತ ಹಾಕ್ತೀವಿ ಸರ್.
ಹೇಳಿ ಹೇಳಿ ಹೇಳಿ, ಯಾರು ಹೇಳಿ, ಕಂಟಿನ್ಯೂ ಮಾಡಿ ಯಾರೇ ಅವರು.
ಕನ್ವೀನಿಯನ್ಸ್ ಅಂತ.
ಸರ್, ಇದು ಕನ್ವೀನಿಯಂಟ್ ಇದೆ ಸರ್. ಇದು ಆಕ್ಚುಲಿ ಒಂದು ಅಂದ್ರೆ ವಿ ಎಸ್ ಅಷ್ಟೇ, ಒಂದು ಒಬ್ರದ್ದು ಓ ಎಂ ಸಾಗುವಳಿ ಚೀಟಿ ಸ್ಕೆಚ್ ಇದನ್ನೆಲ್ಲ ಅಪ್ಲೋಡ್ ಮಾಡಕ್ಕೆ ಫೈವ್ ಟು ಟೆನ್ ಮಿನಿಟ್ಸ್ ತಗೊಳುತ್ತೆ ಸರ್. ಸೊ ತುಂಬಾ ನಂಬರ್ಸ್ ಇದ್ರೆ ಆ, ಸ್ವಲ್ಪ ಟೈಮ್ ಜಾಸ್ತಿ ಆಗುತ್ತೆ. ಒನ್ ಆರ್ ಟೂ ಗ್ರಾಂಟೀಸ್ ಇದ್ರೆ ಈಸಿ ಆಗ್ತದೆ ಸರ್ ಇದು ಮಾಡೋಕ್ಕೆ.
ಈಗ ಅಲ್ಲಿ ಟೂ ಎಂ ಬಿ ಏನು ಲಿಮಿಟ್ ಇದೆ ಅಲ್ಲಪ್ಪ?
ಸರ್.
ಸೊ ಅಪ್ಲೋಡ್ ಮಾಡಿ.